ಪ್ರತಿಷ್ಠಿತ ಕ್ಷೇತ್ರವಾದ ಯಮಕನಮರಡಿ ಕ್ಷೇತ್ರದ ಸರೌಂಡಿಂಗ್ ಏರಿಯಾ ನೋಡ್ರಿ, ಯಾವ ಟೈಪ್ ಡೆವಲಪ್ಮೆಂಟ್ ಆಗೈತಿ. ಇದು ರಾಷ್ಟ್ರೀಯ ಹೆದ್ದಾರಿ ಐತಿ. ಈ ಕಡೆ ನೋಡಿದ್ರೆ ಸ್ಟೂಡೆಂಟ್ಗಳು ಹೋಗ್ತಾರೆ, ಈ ಕಡೆ ಬಸ್ ಸ್ಟ್ಯಾಂಡ. ಪ್ರತಿಯೊಂದು ಹಳ್ಳಿ ಮತ್ತು ಪ್ರತಿಯೊಂದು ಸಮೀಕ್ಷೆ ಮಾಡಿದ ಪ್ರಕಾರ ಎಲ್ಲರೂ ಸತೀಶ್ ಜಾರಕಿಹೊಳಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಯಾವ ರೀತಿ ಅಭಿವೃದ್ಧಿ ಆಗೈತಿ, ಜನ ಏನು ಮಾತಾಡ್ತಾರೆ, ಪ್ರತಿಯೊಂದು ಅಭಿಪ್ರಾಯಗಳನ್ನ ನಾವು ತಿಳಿಸ್ತಾ ಇದ್ದೀವಿ. ಯಾಕಂದ್ರೆ ಈ ಕ್ಷೇತ್ರ ಬಹಳ ಗುಡ್ಡಗಾಡ ಪ್ರದೇಶ ಕ್ಷೇತ್ರ. ಈ ಪ್ರತಿಯೊಂದು ಈ ಕ್ಷೇತ್ರದಲ್ಲಿ ಮೂಲಭೂತ ಸೌಲಭ್ಯಗಳಿಂದ ವಂಚಿತಾಗಿತ್ತು. ಇದು ಮೊದಲು ಹುಕ್ಕೇರಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದಿತ್ತು. ಆದರೆ ಇವತ್ತು ಇದೇ ಸ್ವಂತ ಕ್ಷೇತ್ರ ಆದ ತಕ್ಷಣ ಮೀಸಲು ಪರಿಶಿಷ್ಟ ಪಂಗಡಕ್ಕೆ ಮೀಸಲಾಯಿತು. ಆದರೆ ಇವತ್ತು ಅನೇಕ ರಹದಾರಿ ಮತ್ತು ಗಲ್ಲಿ ಗಲ್ಲಿಗಲ್ಲಲ್ಲಿ ತಿರುಗಾಡಿದರೂ ಸಹಿತ ಪ್ರತಿಯೊಂದು ಫೇವರ್ಸ್ಗಳನ್ನ ಹಾಕಿದ್ದಾರೆ. ಕುಡಿಯುವ ನೀರಿನ ಸೌಲಭ್ಯಗಳನ್ನ ಕಲ್ಪಿಸಿಕೊಟ್ಟಾರ. ಮತ್ತೆ ಸತೀಶ್ ಜಾರಕಿಹೊಳಿನ ಬೇಕಂತಾರ. ಇಲ್ಲಿ ಎಷ್ಟೋ ಅಭಿಪ್ರಾಯಗಳನ್ನ ಕೇಳಿದರೂ ಸಹಿತ ಸತೀಶ್ ಜಾರಕಿಹೊಳಿ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು. ಇಲ್ಲಿ ಅನೇಕ ಅಭಿವೃದ್ಧಿಗಳನ್ನ ಮಾಡಿದಾರ. ಇದು ಸರೌಂಡಿಂಗ್ ಗ್ರೌಂಡ್ ರಿಪೋರ್ಟ್. ಪ್ರತಿಯೊಬ್ಬರ ಮಾತು ಕೇಳಿದಾಗ ಸಹಿತ ಎಲ್ಲರ ಬಾಯಿಂದ ಸತೀಶ್ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ ಅಂತಾರೆ. ಇಲ್ಲಿ ಈ ಕ್ಷೇತ್ರ ಇನ್ನೂ ಮೂಲಭೂತ ಸೌಲಭ್ಯಗಳಿಂದ ವಂಚಿತ ಆಗೈತಿ. ಇಲ್ಲಿ ಪ್ರತಿಷ್ಠಿತ ಕಾರ್ಖಾನೆಗಳಾಗಬೇಕು, ಇನ್ನು ನಿರುದ್ಯೋಗ ಸಮಸ್ಯೆಗಳನ್ನ ನಿವಾರಣೆ ಆಗಬೇಕು. ಇಲ್ಲಿ ಅನೇಕ ರೀತಿಯ ನಿರುದ್ಯೋಗಿ ಜನರಿಗೆ ಕನಿಷ್ಠ ಒಂದು 10,000 ಒಂದು ಉದ್ಯೋಗ ಅವಕಾಶಗಳನ್ನ ಕಲ್ಪಿಸಿಕೊಡಬೇಕನ್ನೋದು ಕೆಲವರು ಅಭಿಪ್ರಾಯ ಐತಿ. 70 ವರ್ಷದ ಒಬ್ಬರು ಹಿರಿಯರು ಹೇಳ್ತಾರೆ, ಈ ಮೂಲಭೂತ ಸೌಲಭ್ಯಗಳು ಇನ್ನೂ ಇಲ್ಲಿ ಶಾಲಾ ಕಾಲೇಜ್ಗಳಾಗಬೇಕು, ಅನೇಕ ರೀತಿಯ ಇಂಜಿನಿಯರಿಂಗ್ ಕಾಲೇಜ್ಗಳು ಬರಬೇಕು, ಡಿಪ್ಲೊಮಾ ಮತ್ತು ಇಂಜಿನಿಯರಿಂಗ್ ITI ಇಂಥ ಒಂದು ತಾಂತ್ರಿಕ ಯುಗದಲ್ಲಿ ಈ ಯಮಕನಮರಡಿ ಕ್ಷೇತ್ರ ಕರ್ನಾಟಕ ರಾಜ್ಯದ ಒಂದು ಗಮನ ಸೆಳೆಯುವ ಕ್ಷೇತ್ರ. ಈ ಕ್ಷೇತ್ರ ಇನ್ನು ಕೆಲವೇ ದಿನಗಳಲ್ಲಿ ಇನ್ನೂ ಅಭಿವೃದ್ಧಿ ಮಾಡುವಗೋಸ್ಕರ ಇದೊಂದು ಪ್ರತಿಷ್ಠಿತ ಕ್ಷೇತ್ರವಾಗಿ ಪರಿಣಮಿಸಿದೆ. ಯಾಕೆಂದರೆ ಇಲ್ಲಿಯ ಶಾಸಕ ಸತೀಶ್ ಜಾರಕಿಹೊಳಿ ಇಲ್ಲಿ ಯಾವುದೇ ಪ್ರಚಾರ ಇಲ್ಲದೆ 2800 ಮತಗಳ ಅಂತರದಿಂದ ಬಂದಿದ್ದರು. ಯಾಕೆ ಬಂದಿದ್ದರು ಅದ್ರ ಬಗ್ಗೆ ಒಂದು ವಿಶ್ಲೇಷಣೆ ಹೇಳ್ತೇನೆ ಕೇಳಿ. ಬಂಗಾರಪ್ಪರು ಇದ್ದರು, ಸಾರೆಕೊಪ್ಪ ಬಂಗಾರಪ್ಪ. ಯಾಕೆಂದರೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾದವರು ಯಾವಾಗಲೂ ಸಾರೆಕೊಪ್ಪ ಬಂಗಾರಪ್ಪ ತಮ್ಮ ಕ್ಷೇತ್ರದಲ್ಲಿ ನಾಮಪತ್ರ ಸಲ್ಲಿಸಿದ್ರು. ನಾಮಪತ್ರ ಸಲ್ಲಿಸಿದ ನಂತರ ಯಾವಾಗಲೂ ಪ್ರಚಾರಕ್ಕೆ ಹೋಗ್ತಿರಲಿಲ್ಲ. ಕನಿಷ್ಠ 7 ಬಾರಿ ಈ ಶಾಸಕ ಬಂಗಾರಪ್ಪ ಸತತವಾಗಿ ಸೋಲಿಲ್ಲದ ಸರ್ದಾರ ಅನ್ನೋದೊಂದು ಕರ್ನಾಟಕ ರಾಜ್ಯದಲ್ಲಿ ಇತಿಹಾಸ ಆಗಿತ್ತು. ಅದೇ ರೀತಿ ಈ ಯಮಕನಮರಡಿ ಕ್ಷೇತ್ರವೂ ಸಹಿತ ಪ್ರಚಾರವಿಲ್ಲದೆ, ಯಾವುದೇ ಪ್ರಭಾವ ಒತ್ತಡ ಇಲ್ಲದೆ ಇದೂ ಒಂದು ರೆಕಾರ್ಡ್ ಮಾಡಬೇಕನ್ನೋದು ಸತೀಶ್ ಜಾರಕಿಹೊಳಿಯ ಕಲ್ಪನೆ. ಸತೀಶ್ ಜಾರಕಿಹೊಳಿ ಇಲ್ಲಿ ಅನೇಕ ಅಭಿವೃದ್ಧಿಯ ಕಾರ್ಯಗಳನ್ನ ಮಾಡಿ ಜನಮನ ಗೆದ್ದಿದ್ದಾರೆ. ಈಗ ಪ್ರತಿಯೊಂದು ಅಭಿಪ್ರಾಯಗಳನ್ನ ಸಂಗ್ರಹಿಸಿದಾಗ ಎಲ್ಲರ ಬಾಯಿಯಲ್ಲಿಯೂ ಇದೇ ಶಾಸಕ ಬೇಕು, ಈ ಶಾಸಕನೇ ಮುಂದೆ ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗ್ತಾನೆ, ವಿಧಾನಸಭಾ ಪ್ರವೇಶ ಮಾಡಿ ಯಮಕನಮರಡಿ ಕ್ಷೇತ್ರ ಒಂದು ಗಮನ ಸೆಳೆಯುವಂಥ ಕ್ಷೇತ್ರ ಮಾಡಿ ತೋರಿಸ್ತೀನಿ ಅಂಥೇಳಿ ಅವರ ಅನೇಕ ಅಭಿಮಾನಿಗಳು ನಾವು ಬೆಳಗ್ಗೆ 8 ಗಂಟೆಯಿಂದ ಪ್ರತಿ ಹಳ್ಳಿಗಳಲ್ಲಿ ಸಮೀಕ್ಷೆ ಮಾಡಿದಾಗ ಎಲ್ಲರ ಒಲವು ಸತೀಶ್ ಜಾರಕಿಹೊಳಿ ಹತ್ರ. ಅನೇಕ ಬಾರಿ ನಾವು ಮರು ಪ್ರಶ್ನೆಗಳನ್ನ ಹಾಕಿ ಕೇಳಿದ್ದೀವಿ. ಇಲ್ಲಿ ಪ್ರತಿಷ್ಠಿತ ಅವರ ವಿರೋಧಿ ಅಭ್ಯರ್ಥಿಯಾದಂಥ ಮಾರುತಿ ಅಷ್ಟಗಿ ಯಾಕೆ ಆರಿಸಿ ತರೋದಿಲ್ಲ ಅಂತ ಕೇಳಿದಾಗ, ಇಲ್ಲ ನಮಗೆ ಅಭಿವೃದ್ಧಿ ಬೇಕು, ನಮ್ಮ ಅಭಿವೃದ್ಧಿ ಹರಿಕಾರ. ರಾತ್ರಿ ನಾವು 12 ಗಂಟೆಗೆ ಹೋದರೂ ಸಹಿತ ನಮ್ಮ ಶಾಸಕ ನಮ್ಮ ದೂರು ದುಃಖ ದುಮ್ಮಾನಗಳನ್ನು, ನಮ್ಮ ಅಹವಾಲುಗಳನ್ನು ಸ್ಪಂದಿಸ್ತಾನ, ನಮ್ಮ ಕೂಗಿಗೆ ಕರೆ ಕೊಡ್ತಾನ, ನಮ್ಮ ಪ್ರತಿಯೊಂದು ಕೆಲಸ ಸತೀಶ್ ಜಾರಕಿಹೊಳಿ ಮಾಡಿ ಕೊಡ್ತಾನ ಅನ್ನೋದೇ ಎಲ್ಲರ ಅಭಿಪ್ರಾಯ ಐತಿ. ಅದಕ್ಕೋಸ್ಕರ ಇನ್ನೂ 4 ಹಳ್ಳಿಗೆ ನಾವು ಸಂಚಾರ ಮಾಡಬೇಕಾಗೈತಿ. ಇದೊಂದು ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿ ಇರುವಂಥ ಇದೇ ಯಮಕನಮರಡಿ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂಥ ಇದೊಂದು ಪ್ರತಿಷ್ಠಿತ ಕ್ಷೇತ್ರ, ಜಿದ್ದಿನ ಕ್ಷೇತ್ರ. ಬರುವ 2023ರಂದು ಕೊರಳಿನ ಮಾಲೆ ಸತೀಶ್ ಜಾರಕಿಹೊಳಿ ಕೊರಳಿಗೆ ಬೀಳುತ್ತೋ ಅಥವಾ ತಪ್ಪುತ್ತೋ ಅನ್ನುವ ನಿರ್ಣಯ ಈ ಯಮಕನಮರಡಿ ಕ್ಷೇತ್ರ ನಿರ್ಣಯ ಕೊಡಬೇಕಾಗತ್ತೆ. ಇದರಲ್ಲಿ 90% ಸಮೀಕ್ಷೆಯಲ್ಲಿ ಸತೀಶ್ ಜಾರಕಿಹೊಳಿ ಹೆಸರು ಓಡಾಡ್ತಾ ಇದೆ. ಇಲ್ಲಿ ಎದುರಾಳಿಗಳು ಬಹಳ ಹಿಂದೇಟು ಹಾಕ್ತಾ ಇದ್ದಾರೆ, ಕೆಲವರು ಮಾತನಾಡಲಿಕ್ಕೆ ಹಿಂದೆ ಮುಂದೆ ಮಾಡ್ತಾ ಇದ್ದಾರೆ. ಆದರೂ ಪ್ರತಿ ಗಲ್ಲಿಯಲ್ಲಿ ತಿರುಗಾಡಿದರೂ ಸಹಿತ ನಲ್ಲಿ ನೀರಿನ ಹಿಡಿದು ಕೆಲವೊಂದು ಕೈಪಲ್ಯ ಮಾರುವ ಹೆಣ್ಮಕ್ಕಳನ್ನ ಹಿಡಿದು ಪ್ರತಿಯೊಂದು ಚಿಕ್ಕ ವ್ಯಾಪಾರಿ, ದೊಡ್ಡ ವ್ಯಾಪಾರಿ, ಅನೇಕ ವ್ಯಾಪಾರಸ್ಥರನ್ನು ವಿಚಾರ ಮಾಡಿದಾಗ ಸತೀಶ್ ಜಾರಕಿಹೊಳಿ ಕ್ಷೇತ್ರಕ್ಕೆ ಅನಿವಾರ್ಯ ಅವರು ಬರಲೇಬೇಕು ಅಂತಾರೆ. ವೀಕ್ಷಕರೇ, ನೀವು ಏನು ನಿಮ್ಮ ಅನಿಸಿಕೆಗಳನ್ನು ನನ್ನ ಜೊತೆ ಹಂಚಿಕೊಳ್ಳಿ. ಮತ್ತು 4 ಹಳ್ಳಿಯ ಸಮೀಕ್ಷೆಯೊಂದಿಗೆ ಬರ್ತೀನಿ. ನಮಸ್ಕಾರ. ಈಗ ಯಮಕನಮರಡಿ ಪ್ರತಿಷ್ಠಿತ ಕ್ಷೇತ್ರದ ಒಬ್ಬ ಮತದಾರ ಅವರ ತಮ್ಮ ಅಭಿಪ್ರಾಯಗಳನ್ನ ನಮ್ಮ ಜೊತೆ ಹಂಚ್ಕೋತಾ ಇದ್ದಾರೆ. ಏನ್ರಿ ನಿಮ್ಮ ಹೆಸರು?
ನನ್ನ ಹೆಸರು ಮಾಲಿಂಗ್ ಸಿರುಗುಪ್ಪಿ ಅಂತ.
ಹಾಂ, ಏನು ಮಾಡ್ತೀರಿ?
ಇಲ್ಲೇ ನಂದು ಹೋಟೆಲ್ ಉದ್ಯೋಗ ಅದ ಸರ್.
ಯಮಕನಮರಡಿಯಲ್ಲಿ.
ಇಲ್ಲೇ ಪಕ್ಕ, ಇಲ್ಲಿಂದ ಒಂದು 2 ಕಿಲೋಮೀಟರ್ ದೂರ ಮನಗುತಿ ಕ್ರಾಸ್ ಹತ್ರ.
ಈಗ ಇಲ್ಲಿ ಯಾರು ಶಾಸಕರದಾರ್ರಿ?
ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರು.
ಸತೀಶ್ ಜಾರಕಿಹೊಳಿನ ಶಾಸಕ ಮತ್ತೆ ಯಾಕೆ ಬರ್ಬೇಕಂತೀರಿ?
ನೋಡಿ ಸರ್, 2008ಕ್ಕಿಂತ ಮುಂಚೆ ನೀವು ಸುತ್ತಾಡಿ ನೋಡಿ, ಸುಮಾರು ಯಮಕನಮರಡಿ ಮತಕ್ಷೇತ್ರದಲ್ಲಿ 109 ಹಳ್ಳಿಗಳು ಬರ್ತವೆ. ಅದರಲ್ಲಿ ಮೊದಲು ನೀರಿರಲಿಲ್ಲ, ಕರೆಂಟ್ ಇರಲಿಲ್ಲ, ರೋಡ್ಗಳು ಸರಿಯಾಗಿರಲಿಲ್ಲ. ಆದರೆ ಇವಾಗ ನೀವು ಹೋಗಿ ನೋಡಿದರೆ, ಎಲ್ಲ ಹಳ್ಳಿಗಳಲ್ಲಿ ತಿರುಗಾಡಿ ನೋಡಿದರೆ ಪ್ರತಿ ಊರಿಗೆ ಕರೆಂಟ್ ಇದೆ, ಪ್ರತಿ ಊರಿಗೆ ನೀರಿನ ಸೌಲಭ್ಯ ಇದೆ, ಪ್ರತಿ ಊರಿಗೆ ರೋಡ್ಗಳಿದ್ದಾವೆ, ಮೂಲಭೂತ ಸೌಕರ್ಯಗಳಿದ್ದಾವೆ. ಇದನ್ನೆಲ್ಲ ಕಂಡ್ರೆ ಮತ್ತು ಒಂದು ಸರಿ ಏನು ಇನ್ನು 2-3 ಸಾರಿನೂ ಸತೀಶಣ್ಣ ಜಾರಕಿಹೊಳಿ ಅವರೇ ಬೇಕಂತ ಅನಿಸುತ್ತೆ ಈ ಮತಕ್ಷೇತ್ರಕ್ಕೆ.
ಆದ್ರೆ ಈಗ ಅವ್ರ ಎದುರಾಳಿ ಮಾರುತಿ ಅಷ್ಟಗಿನೂ ಸಹಿತ ಅವ್ರಿಗೆ ಹೆಚ್ಚಿಗೆ ಪೈಪೋಟಿ ಕೊಡಕತ್ತಾರ. ಯಾಕೆ ಮಾರುತಿ ಅಷ್ಟಗಿ ಮೇಲೆ ನಿಮಗೆ ಪ್ರೀತಿ ಇಲ್ಲ? ಯಾಕೆ ಅವ್ರು MLA ಆಗಬಾರ್ದು?
ಅಲ್ಲ, ನಾವು ಅವರು MLA ಆಗಬಾರ್ದಂತ ಏನು ಹೇಳಲಿಲ್ಲ ನಾವು. ಅವರು ಒಳ್ಳೆ ವ್ಯಕ್ತಿನೇ, ಆದರೆ ಅಭಿವೃದ್ಧಿ ಮಾಡುವಂಥ ವ್ಯಕ್ತಿ ಅಂದರೆ ಅಭಿವೃದ್ಧಿ ಹರಿಕಾರ ಸತೀಶಣ್ಣ ಜಾರಕಿಹೊಳಿ. ಅದಕ್ಕೆ ಸತೀಶಣ್ಣ ಜಾರಕಿಹೊಳಿ ಅವರು ಬೇಕು ಹೊರತಾಗಿ ನಾವು ಮಾರುತಿ ಅಷ್ಟಿಗೆ ಬೇಡ ಅಂತ ನಾವೇನು ಹೇಳಿಲ್ಲ. ಅವರು ಈಗಾಗಲೇ 2 ಸರಿ ಇಲ್ಲಿ ಸೋತಿದ್ದಾರೆ, ಮುಂದೆನೂ ಮತ್ತೆ ಸೋಲ್ತಾರೆ. ಅದಕ್ಕಿಂತ ಒಳ್ಳೇದಂದರೆ ಇನ್ನೊಂದು ಮತಕ್ಷೇತ್ರ ಎಲ್ಲಾದರೂ ಅವರು ಆರಿಸ್ಕೊಂಡು, ಯಾಕೆಂದರೆ 18 ವಿಧಾನಸಭಾ ಮತಕ್ಷೇತ್ರಗಳಿದ್ದಾವೆ ಬೆಳಗಾವಿ ಜಿಲ್ಲೆಯಲ್ಲಿ, ಅಲ್ಲಿ ಎಲ್ಲಾದರೂ ಕುಂತ್ಬಿಟ್ಟು ಅವ್ರು MLA ಆದರೆ ನಮಗೇನೋ ಅಭ್ಯಂತರ ಏನೂ ಇಲ್ಲ, ಅವರು ಒಳ್ಳೆ ವ್ಯಕ್ತಿ.
ಈಗ ಮತ್ತೇನು ಮೂಲಭೂತ ಸೌಕರ್ಯಗಳನ್ನ ಅಪೇಕ್ಷೆ ಪಡ್ತೀರಿ? ಯಾಕಂದರೆ ಯಮಕನಮರಡಿ ಕ್ಷೇತ್ರ ಗುಡ್ಡಗಾಡು ಪ್ರದೇಶ. ಇದು ಯಾವಾಗ ಹುಕ್ಕೇರಿ ಮತಕ್ಷೇತ್ರದಿಂದ ಒಡೆದಾದ ತಕ್ಷಣ ಇದು ಪರಿಶಿಷ್ಟ ಪಂಗಡಕ್ಕೆ ಮೀಸಲಾಯಿತು. ಈ ಮೀಸಲಾದ ತಕ್ಷಣ ಇಲ್ಲಿ ಯಾವುದೇ ಮೂಲಭೂತ ಸೌಕರ್ಯ ಇದ್ದಿರಲಿಲ್ಲ. ಈಗ ಕೆಲವು ಕಡೆ ನಾವು ಅಭಿಪ್ರಾಯ ವ್ಯಕ್ತಪಡಿಸಿದಾಗ ಅನೇಕ ಮೂಲಭೂತ ಸೌಲಭ್ಯಗಳನ್ನ ಕಲ್ಪಿಸಿಕೊಟ್ಟಂಥ ನಮ್ಮ ನೇತಾರ, ನಮ್ಮ ನಾಯಕ ಸತೀಶ್ ಜಾರಕಿಹೊಳಿ ಅಂತ 100ಕ್ಕೆ 90 ಜನ ಹೇಳಿದಾರೆ ನಮಗೀಗ. ಆದರೆ ಇನ್ನೂ ಏನು ಹೆಚ್ಚಿನ ಇಲ್ಲಿ ಹೆಚ್ಚಿನ ಏನು ಮೂಲಭೂತ ಸೌಲಭ್ಯಗಳನ್ನು ಈ ಸತೀಶ್ ಜಾರಕಿಹೊಳಿ ಮಾಡಬೇಕು, ಸತೀಶ್ ಜಾರಕಿಹೊಳಿಗೆ ಈ ಕೆಲಸ ಮಾಡ್ರಿ ಅಂಥೇಳಿ ಅವಂಗೆ ಏನು ಒತ್ತಡ ತರ್ತೀರಿ ಆ ಶಾಸಕಗೆ ನೀವು?
ನಾನು ವೈಯಕ್ತಿಕವಾಗಿ ಹೇಳೋದಂದರೆ ಸುಮಾರು ಯಮಕನಮರಡಿ ಮತಕ್ಷೇತ್ರದಲ್ಲಿ ಯುವಕರಿಗೆ ಉದ್ಯೋಗ ಅವಕಾಶ ಸಿಗಬೇಕು. ಉದ್ಯೋಗ ಅವಕಾಶ ಸಿಗಬೇಕಂದ್ರೆ ಈಗಾಗಲೇ ಹುದ್ಲಿಯಲ್ಲಿ ಒಂದು ಇಂಡಸ್ಟ್ರಿಯಲ್ ಮಾಡಿ, ಶುಗರ್ ಫ್ಯಾಕ್ಟ್ರಿ ಮಾಡಿ ಆ ಕಡೆ ಭಾಗದ ಯುವಕರಿಗೆ ಒಂದು ಉದ್ಯೋಗ ಅವಕಾಶ ಕೊಟ್ಟಂತಾಗಿದೆ. ಈಗ ಯಮಕನಮರಡಿಯಿಂದ ಈ ಕಡೆ ಭಾಗದಲ್ಲಿ ನಮ್ಮದು ಪಾಶ್ಯಾಪುರ ಜಡ್ಪಿ, ಹೆಬ್ಬಾಳ್ ಜಡ್ಪಿ, ಆಮೇಲೆ ಹತ್ತರಗಿ ಠಾಣಾ ಜಡ್ಪಿ ಮತ್ತು ದಡ್ಡಿ ಜಡ್ಪಿ ಈ ಭಾಗದಲ್ಲಿ ಒಂದು ಇಂಡಸ್ಟ್ರಿಯಲ್ ಮಾಡಿ ಯುವಕರಿಗೆ ಒಂದು ಒಳ್ಳೆಯ ಉದ್ಯೋಗವನ್ನು ಮಾಡಿಸ್ಕೊಡ್ಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೊಳ್ತೇವೆ.
ಎಷ್ಟು ಸಾವಿರ ಲೀಡ್ಲಿಂದ ಬರ್ತಾರ್ರಿ ಸತೀಶ್ ಜಾರಕಿಹೊಳಿ?
ಕಳೆದ ಬಾರಿ ಅವ್ರು ಹೇಳಿದರು, ಕಳೆದ ಬಾರಿ 2800 ಲೀಡಲ್ಲಿ ಬಂದಿದ್ದಾರೆ, ಏನು ಹೆಚ್ಚಿಗೆ ಲೀಡಲ್ಲ ಅಂತ ಹೇಳಿದರು. ಆದರೆ ತಮ್ಮ ಮುಖಾಂತರ ನಾನು ಎಲ್ರಿಗೂ ಹೇಳಕ್ಕೆ ಇಚ್ಛಪಡ್ತೀನಿ, ಕಳೆದ ಬಾರಿ ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರು ಮತಕ್ಷೇತ್ರದಲ್ಲಿ ಬರಲಿಲ್ಲ. ಕೇವಲ ಕಾರ್ಯಕರ್ತರು ಮಾತ್ರ ದುಡಿದ್ರು, ಹಣ ಹಂಚಿಕೆ ಮಾಡಲಿಲ್ಲ, ಸಾರ ಹಂಚಿಕೆ ಮಾಡಲಿಲ್ಲ, ಪ್ರಚಾರ ಮಾಡಲಿಲ್ಲ. ಅವರಾಗೆ ಜನನೇ ಅವ್ರನ್ನ ಆರಿಸ್ಕೊಟ್ರು. ಈ ಸಾರಿ ಕಾರ್ಯಕರ್ತರು ಸತೀಶಣ್ಣ ಜಾರಕಿಹೊಳಿ ಅವರು, ರಾಹುಲಣ್ಣ ಜಾರಕಿಹೊಳಿ ಅವರು, ಆಮೇಲೆ ಪ್ರತಿಯೊಬ್ಬ ಯಮಕನಮರಡಿ ಮತಕ್ಷೇತ್ರ ಕಾರ್ಯಕರ್ತರು ಎಲ್ಲರೂ ಕೂಡಿ ಒಗ್ಗಟ್ಟಾಗಿ ದುಡಿದು ಕಡಿಮೆ ಅಂದ್ರೂ 25,000 ರಿಂದ 30,000 ಲೀಡಿಂಗಲ್ಲಿ ಆರಿಸ್ಕೊಂಡು ಬರ್ತೀವಿ ಅಂತ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸ್ತೀವಿ.
ಈಗ ಮತ್ತೊಂದು ಪ್ರಮುಖ ಪ್ರಶ್ನೆ, ಈಗ ಯಮಕನಮರಡಿ ಕ್ಷೇತ್ರ ಶಾಸಕ ಮುಂದಿನ ಮುಖ್ಯಮಂತ್ರಿ ಆಗತಾನಂಥೇಳಿ ಎಷ್ಟೋ ಅಭಿಮಾನಿಗಳು ಹೇಳಾಕತ್ತಾರ. ಈಗ ಯಮಕನಮರಡಿ ಕ್ಷೇತ್ರ ಎಷ್ಟೊಂದು ಗುಡ್ಡಗಾಡು ಪ್ರದೇಶ ಇರುವಂಥ ಕ್ಷೇತ್ರ, ಆದರೆ ಇಷ್ಟೊಂದು ಡೆವಲಪ್ಮೆಂಟ್ ಮಾಡಿದಾರಂತೀರಿ. ಅವರು ಮುಖ್ಯಮಂತ್ರಿ ಆಗೋ ಸಲುವಾಗಿ ಏನು ಅಭಿಪ್ರಾಯ ರೀ ನಿಮ್ಮದು?
ಖಂಡಿತ ಪ್ರತಿಯೊಬ್ಬ ಯಮಕನಮರಡಿ ಮತಕ್ಷೇತ್ರದ ಪ್ರತಿಯೊಬ್ಬನು ಪ್ರಜೆ ಅಷ್ಟೇ ಅಲ್ಲ, ಬೆಳಗಾವಿ ಜಿಲ್ಲೆಯ ಪ್ರತಿಯೊಬ್ಬರು ಕೂಡ ಆಸೆ ಪಡ್ತಾರೆ. ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರು ಅಭಿವೃದ್ಧಿ ಹರಿಕಾರ, ಅವರು ಮುಖ್ಯಮಂತ್ರಿ ಆಗಲೇಬೇಕು ಅಂತ ಪ್ರತಿಯೊಬ್ಬರು ಆಸೆ ಪಡ್ತೀವಿ.
ಈಗ ಇಲ್ಲಿ ಯಾವುದು ಜಾತಿ ವೈಷಮ್ಯ, ಯಾವುದು ಇಲ್ಲಿ ಇಲ್ಲ. ಯಾವುದೇ ತಮ್ಮ ಸಂಧಾನಗಳನ್ನು ಸಹಿತ ಅವರು ತಮ್ಮ ಕ್ಷೇತ್ರದಲ್ಲಿ ಕರೆದು ಮಾತಾಡಿಸ್ತಾರೆ. ಈಗ ಅವ್ರ ಬಗ್ಗೆ ಇನ್ನೂ ಏನು ನೀವು ಬಯಸ್ತೀರಿ?
ಸರ್, ತಮ್ಮ ಮುಖಾಂತರ ನಾನು ಹೇಳಕ್ಕೆ ಇಚ್ಛಪಡ್ತೀನಿ, ಜಾತಿ ಮತ ಧರ್ಮ ಇದು ಯಮಕನಮರಡಿ ಮತಕ್ಷೇತ್ರದಲ್ಲಿ ಅಂತೂ ಇಲ್ಲವೇ ಇಲ್ಲ, ಇಲ್ಲವೇ ಇಲ್ಲ. ಅದನ್ನು ಅವ್ರ ರಾಜಕೀಯ ಸ್ವಲ್ಪ ಕಿಡಿಗಳು ಇದ್ದೇ ಇರ್ತವೆ, ಅವ್ರು ಹಸ್ತಾ ಇರ್ತಾರೆ. ಆದರೆ ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರು ಬಂದ ಮೇಲೆ ಇಲ್ಲಿ ಯಾವುದೇ ರೀತಿ ಜಾತಿ ಮತ ಪಂತು ಅದು ಇದು ಅಂತ ನಮಗರೆ ಕಂಡಿಲ್ಲ. ನಾವರೇ 2008ರಿಂದ ಈ ಕಡೆ ನಾವಂತೂ ಆ ರೀತಿ ನೋಡೇ ಇಲ್ಲ.
ನಾವು ಮಾಡಿಲ್ಲ ಅದನ್ನು.
ಮತ್ತು ಸಾಮಾನ್ಯ ಒಬ್ಬ ಯಾರೇ ವ್ಯಕ್ತಿ ಬಂದ್ರು, ಸಾಮಾನ್ಯ ಒಬ್ಬ ಯಾರೇ ಒಬ್ಬ ಪ್ರಜೆ ಬಂದ್ರು ಅವ್ರಿಗೆ ಇಷ್ಟು ಒಂದು ಒಳ್ಳೆ ರೀತಿಯಿಂದ ಸ್ಪಂದಿಸ್ತಾರೆ.
ಮತ್ತಿನ್ನ 40-50 ಸಾವಿರದ ಮುಂದೆ ಬರ್ತಾರೆ.
ಸತೀಶಣ್ಣ ಜಾರಕಿಹೊಳಿ ಅವರು ಒಳ್ಳೆ ಭಾಳ ಅಂದ್ರೆ ಒಳ್ಳೆ ರೀತಿಯಿಂದ ಸ್ಪಂದಿಸ್ತಾರೆ.
ಏನು ಘೋಷಣೆ ಕೂಗ್ತೀರಿ?
ಅನ್ನ ಬೇಕು.
ಸತೀಶಣ್ಣ ಜಾರಕಿಹೊಳಿ ಅವರಿಗೆ ಜೈ.
ಹಾ, ಓಕೆ
ಜೋರ್ ಹೇಳು,
ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರಿಗೆ.
ಹೇಳಿ ಹೇಳು.
ಬೆಳಗಾವಿ ಹುಲಿ ಅದ ಸರ್. ಬ್ಯಾರ ಬರ್ಲಿ, ಯಾರ ಬರ್ಲಿ, ಸಜೆಷನ್ ಬಿಟ್ಟು ನಾವಿಲ್ಲ.
ಯಾಕೆ ಸತೀಶ ಬೇಕಂತೀರಿ? ಯಾಕೆ ಸತೀಶ ಬೇಕಂತೀರಿ?
ಅಭಿವೃದ್ಧಿ ಮಾಡಿದನು.
ಮತ್ತೆ ಬೇರೆದವ್ರು ಬೇಡ.
ನಾ ಮನೆಗೆ ಗಿಡ ಬೆಳೆಸೇವ್ರಿ, ಒಂದು ಗಿಡ ಹಚ್ಚೇವಿ. ಈಗ ಆ ಗಿಡ ಬೆಳೆದ ಹಣ್ಣು ಕೊಡ್ಬೇಕಾದ್ರೆ ನಮ್ಗೆ ಲೇಟ್ ಐತೆ. ನಮ್ಗೆ ಹಣ್ಣು ಕೂಡ ಐತಿ ಗಿಡ ಅದು. ಮನೆ ಹೆಂಗಪ್ಪ ಹಂಗೆ ಕೂಡ ಐತೆ ಗಿಡ ಬೆಳ್ಸಾರ ನಾವು.
ಇನ್ನೊಂದು ಸರ್,
ಅದಕ್ಕೇನು ತಪ್ಪ ನಮಗೆ ತಪ್ಪಂಡೆ ಮಾಡಿಲ್ಲ.
ಏನು ಕೂಗ್ತೀರಿ?
ಸತೀಶನ ಜಾರಕಿಹೊಳಿ.
ಏನು ಕೂಗ್ತೀರಿ?
ಹಾ,
ಏನು ಕೂಗ್ತೀರಿ ಸತೀಶ್ ಅವ್ರ ಬಗ್ಗೆ?
ಯಾವಾಗಿದ್ರು ಹುಲಿ. ಸತೀಶ್ ಅನ್ನೋದು ಹುಲಿ ಅವ್. ಹುಲಿ ಮತ್ತೆ ಮತ್ತೆ
ತಮ್ಮ ಚಾನಲನ್ನು ನಾನು ಪ್ರತಿ ಸಾರಿ ತಮ್ಮ ಒಂದು ವಿಡಿಯೋ ಬಂದಾಗ ನಾನು ನೋಡ್ತಾ ಇರ್ತೀನಿ, ಕಾಮೆಂಟ್ ಮಾಡ್ತಾ ಇರ್ತೀನಿ.
ನಂಬರ್ ಒನ್ ಇವ್ರು.
ಅದರಲ್ಲಿ ಸುಮಾರು ಜನ ಕಾಮೆಂಟನ್ನು ಬರಿತಾ ಇರ್ತಾರೆ, ಏನೇನೋ ತಪ್ಪು ತಪ್ಪಾಗಿ ನೀವು ಅವ್ರದ್ದು ಒಂದು ಏನೋ ನೀವು ಹಾಗೆ ಹೀಗೆ ಅಂತ ತಮ್ಮ ಬದ್ದಾಗಿ ಬರಿತಾ ಇರ್ತಾರೆ. ಅವ್ರಿಗೂ ಹೇಳಕ್ಕೆ ಇಚ್ಛಪಡ್ತೀನಿ, ತಮ್ಮ ಹೆಸರಿಗಿಂತ ಮುಂಚೆ ನಾನು ನಿಮಗೆ ಕಾಕಾ ಅಂತಲೇ ನಾನು ಇದರಲ್ಲಿ ಕಾಮೆಂಟ್ ಮಾಡೋದು.
ಸಾಕಾರ ಏನು ಅನ್ಬಾಡ್ರಿ.
ಕಾಕಾಗೆ ಹೇಳೋರು ಯಾರು ಮಾತಾಡ್ತಾರಲ್ಲ ಅವ್ರಿಗೆ ಹೇಳಕ್ಕೆ ಇಚ್ಛಪಡ್ತೀನಿ, ಅವರು ಈ ನಂಬರ್ 1 ಚಾನಲ್ ಕಾಕಾ ಎಲ್ಲೆಲ್ಲಿ ಹಳ್ಳಿಗಳಲ್ಲಿ ಹೋಗಿ ವಿಸಿಟ್ ಮಾಡಿ ಕರೆಕ್ಟಾಗಿ ಇರ್ತಕ್ಕಂಥದ್ದನ್ನು ತಿಳ್ಕೊಂಡು ಪ್ರತಿಯೊಬ್ಬರಿಗೇನು ಸಂದೇಶವನ್ನು ಪ್ರತಿಯೊಬ್ಬ ಪ್ರಜೆಗೆ ಮುಟ್ಸೋದು ಮಾಡ್ತಾ ಇದ್ದಾರಲ್ಲ, ಅವ್ರಿಗೆ ಕಮೆಂಟ್ ಮಾಡ್ಬೇಕಾದ್ರೆ ಸ್ವಲ್ಪ ವಿಚಾರ ಮಾಡಿ ಕಮೆಂಟ್ ಮಾಡಿ ಅಂತ ಕಮೆಂಟ್ ಮಾಡೋರಿಗೆ, ತಪ್ಪು ಅಂತ ಕಮೆಂಟ್ ಮಾಡೋರಿಗೆ, ಅವ್ರ ಶಿಷ್ಯ ಅವ್ರ ಬದಲೇ ಬರಿತೀರಿ, ಅವ್ರ ಬದಲೇ ಹೇಳ್ತೀರಿ ಅಂತ ಹೇಳ್ತಾರಲ್ಲ, ಅದು ನಿಮ್ಮ ಮೂರ್ಖತನ ಅಂತ ಹೇಳಕ್ಕೆ ಇಚ್ಛಪಡ್ತೀನಿ.
ಹಾ, ತಿರುಗ್ತಾರು. ಕಮೆಂಟ್ ನನ್ನ ತೆಗೆದ ಬಿದ್ದವು ಒಂದು ಲೆವೆಲ್ದಾಗ.
Thank you, ನಮಸ್ಕಾರ.
ಯಮಕನಮರಡಿ ಕ್ಷೇತ್ರದ ಮತ್ತೊಬ್ಬರ ಪ್ರತಿಭಾವಂತ ಒಬ್ಬರು ಮತದಾರರಿದಾರ. ಏನು ಹೆಸರು ತಮ್ಮದು?
ಮೆಹಬೂಬ್ ಮುಜಾವರ್ ಅಂತ ಸರ್.
ಜೋರ್ಲೆ ಹೇಳ್ರಿ. ಏನು ಅಭಿಪ್ರಾಯ ವ್ಯಕ್ತಪಡಿಸ್ತೀರಿ? ಯಾರು ಶಾಸಕರು ಇಲ್ಲಿ?
ನಮ್ಮಲ್ಲಿ ಸತೀಶಣ್ಣ ಜಾರಕಿಹೊಳಿ ಅವರು ಅದಾರೆ.
ಏನು ಸತೀಶ್ ಜಾರಕಿಹೊಳಿ ಅವರು ಅಭಿವೃದ್ಧಿ ಮಾಡ್ಯಾರ ಇಲ್ಲಿ?
ಸಾಕಷ್ಟು ಆಗೈತೆ ರೀ, ರಸ್ತೆ ಆಗಿದಾವೆ, ನೀರು ಗಟ್ರ ಚರಂಡಿ, ಆಮೇಲೆ ಸಮುದಾಯ ಭವನಗಳು ಮಾಡಿದೇವೆ ರೀ, ಎಲ್ಲ ಮಾಡದವ್ರಿ.
ಜೋರ್ಲೆ ಹೇಳ್ರಿ. ಎಷ್ಟು ಸಾವಿರದಲ್ಲಿ ಇಡ್ಲಿ ತರ್ತೀರಿ ಸತೀಶ್ ಜಾರಕಿಹೊಳಿ ಅವರು?
ನಮ್ಮ ಟಾರ್ಗೆಟ್ 40,000 ರೂಪಾಯಿ, 40,000 ಲೀಟ್ರ್.
40,000. ಮತ್ತು ಯಾವ ಅಭ್ಯರ್ಥಿ ಅವ್ರ ವಿರುದ್ಧ ಏನೋ ತಾಕತ್ತಲ್ಲ?
ಅಲ್ಲ, ಅದು ಆಗೋದಿಲ್ಲ ತಗೋರಿ, ಅದು ಕೆಲಸ ಆಗೋದಿಲ್ಲ. ಇನ್ನು ಸುಮ್ಮ ಅದು ಡಮ್ಮಿ ಗಿರಾಕಿ ನಿಲ್ಲುವಂಗೆ.
ಇನ್ನು ಏನು ಬಯಸ್ತೀರಿ ಅಭಿವೃದ್ಧಿ ಸಲುವಾಗಿ?
ಈಗ ನಮಗೆ ಒಂದು ಜರ ಈಗ ಯಮಕನಮರಡಿಗೆ ಬಸ್ ಸ್ಟ್ಯಾಂಡ್ ಸಲುವಾಗಿ ನಾವು ಇದು ಹೇಳಿದೇವೆ ರೀ ಸಾವ್ಕಾರಿಗೆ. ಆಮೇಲೆ ನಮ್ದು ಒಂದು ಜರ ಟಾಯ್ಲೆಟ್ ಬಾತ್ರೂಮ್ದ ಒಂದು ಜರ ಹಳ್ಳಿ ಮಂದಿ ಬಂದದಕ್ಕೆ ಅದಟ್ಟು ಮಾಡಿಕೊಡಂತ ಹೇಳಿದೆವು. ಇನ್ನು ನೆಕ್ಸ್ಟ್ ಬರೋ ಟೈಮ್ಗೆ ಮಾಡ್ತಾನಂತ ಹೇಳಿದಾರೆ.
Okay, thank you. ಮತ್ತೆ ಯಾರು ಮಾತಾಡ್ತೀರಿ? ಮತ್ತೊಬ್ಬರ ಅಭಿಪ್ರಾಯ ನೋಡ್ರಿ. ತಮ್ಮ ಹೆಸರು?
ಸರ್ ಸುಧೀರ್
ತಮ್ಮ ಹೆಸರು ಜೋರ್ಲೆ ಹೇಳ್ರಿ.
ಸುಧೀರ್ ಮಸ್ತಿ ಅಂತೀರಿ, ಸುಧೀರ್ ಮಸ್ತಿ.
ಹಾಂ, ಹೇಳ್ರಿ, ಏನು ಅಭಿಪ್ರಾಯ?
ಇಲ್ಲ ಸಾವ್ಕಾರ್ದು ಇಲ್ಲಿ ಏನೈತಿ ಎಲ್ಲ ಬರೋಬ್ಬರ ಐತ್ರಿ.
ಹ್ಞೂ
ಅವ್ರದ್ದು ಇಲ್ಲಿ ಇದನ್ನು ಮಾಡತ್ತಾರ ರೀ, ವ್ಯರ್ಥ ರೀ.
ಹಾಂ ಹಾಂ, ಹೇಳಿ, ಜೋರ್ಲೆ ಹೇಳ್ರಿ.
ಸಾವ್ಕಾರ ಹೆಸ್ರು ಹಾಳು ಮಾಡತ್ತಾರ ತೊಡೆ ಮಂದಿ, ತೊಡೆ ಮಂದಿ ರೀ.
ಹ್ಞೂ
ಅದು ಸಾವ್ಕಾರ ಕಡೆಯವ್ರನ್ನೇ ರೀ.
ಹ್ಞೂ ಇದನ್ನು ಸಾಹುಕಾರ ಗಮನಕ್ಕೆ ತರ್ಬೇಕಲ್ಲ ನೀವು.
ಈಗ ನೀವು ಬಂದಿಲ್ಲ, ನೀವು ತರೋದ್ರಿ. ಈಗ ನಾನು ಹೇಳ್ತೇನೆ ಸಾವ್ಕಾರ, ನೀವು ಏನು ಮಾಡತ್ತೀರಿ ಅಭಿವೃದ್ಧಿ ಎಲ್ಲ ಕರೆಕ್ಟ್ ಐತಿ, ಎಲ್ಲ ಓಕೆ ಐತ್ರಿ.
ಈಗ ನೀವ ಹೇಳ್ದಂಗಲ್ಲ. ಹ್ಞೂ
ನಿಮ್ಮ ಕೈಗೆ ಕೆಳಗೆ ಏನ್ದಾರಲ್ಲ ಅವರೆಲ್ಲ ವ್ಯರ್ಥ ಮಾಡತ್ತಾರ ಅದನ್ನು.
ಯಮಕನಮರಡಿ ಪ್ರತಿಷ್ಠಿತ ಕ್ಷೇತ್ರ, ಜಿದ್ದಾಜಿದ್ದಿನ ಕಣ. ಇಲ್ಲಿ ಮತ್ತೊಬ್ಬರು ತಮ್ಮ ಅಭಿಪ್ರಾಯ ಹೇಳ್ತಾರೆ. ತಮ್ಮ ಹೆಸರೇನ್ರಿ?
ವಿಲಾಸ್ ಪಾಟೀಲ್.
ಹಾಂ, ವಿಲಾಸ್ ಪಾಟೀಲ್ ಹೇಳ್ರಿ.
ಸತೀಶಣ್ಣ ಜಾರಕಿಹೊಳಿ ಅವರು 2008ರಾಗ ಈ ಕಡೆ MLA ಆದ ಬಳಿಕ ರೀ ಪ್ರಥಮ ಇಲ್ಲಿ ಯಮಕನಮರಡಿ ಕ್ಷೇತ್ರದಾಗ ರೀ 2014ರಲ್ಲಿ ITI college government ತಂದವರು ಕೊಟ್ಟಿದ್ದಾರೆ ರೀ. ಎಲ್ಲ ಈ ಕ್ಷೇತ್ರದ ಅಭಿವೃದ್ಧಿ ಮಾಡಿದ್ದಾರೆ ರೀ. ಮತ್ತು ಇನ್ನೂ ಮುಂದೆ ಮಾಡ್ತಾರೆ ರೀ. ಮತ್ತು ನೆಕ್ಸ್ಟ್ ಅವ್ರ ಈ ರಾಜ್ಯದ ಮುಖ್ಯಮಂತ್ರಿ ಆಗೋದು ನಮ್ಮದು ಇದನ್ನ ಐತ್ರಿ, ಆಸೆ ಐತ್ರಿ.
ಆಸೆ ಐತಿ
ಅವ್ರು ಆಗಲಿ ಅಂತೇಳಿ ನಾವು ದೇವ್ರ ಕಡೆ ಬೇಡ್ಕೋತೀವಿ ರೀ. ಇಷ್ಟ ನಮ್ಮದು.
ಮುಖ್ಯಮಂತ್ರಿ ಮಾಡೋಣ, ಸತೀಶ್ ಮುಖ್ಯಮಂತ್ರಿ ಮಾಡೋಣ.
ಹಾಂ, ನಮ್ಮದು ಅದು ಮಾಡಿ.
ಬರ್ರಿ ಬರ್ರಿ, ಮಾತಾಡ್ ಮಾತಾಡ್ ಬರ್ರಿ, ಮಾತಾಡ್ ಬರ್ರಿ, ಏನು ಹೇಳ್ಬರ್ರಿ.
ಚಪ್ಪಾಳೆ ಹೊಡಿ ಅಂತ ಹೇಳ ಅವ್ರಿಗೆ.
ಇಲ್ಲಿ ನೋಡ್ರಿ, ಸುಮ್ಮನೆ ಬರ್ರಿ ಈ ಕಡೆ. ನಮ್ಮ ಊರವ್ ಸರ, ನಮ್ಮ ಊರವನ
ಎಲ್ಲಿ ಹೋದ?
ಇವ್ರ JDS
ಹಾಂ, ಹೇಳ್ರಿ.
ಇವರೇ JDS ಅಧ್ಯಕ್ಷರು, ಅವರು JDS ಅಧ್ಯಕ್ಷರ.
ಸತೀಶ್ ಜಾರಕಿಹೊಳಿ ಮುಂದೆ ಏನಾಗಬೇಕು?
ಮುಖ್ಯಮಂತ್ರಿ ಆಗ್ಬೇಕು. ನಮ್ಮ ಪವರ್ ಐತಿ. ಈಗ ಒಂದು ಗಿಡ ಬೆಳೆಸೇವು ನಾವು, ಗಿಡ ಬಿಟ್ಟು ನಾವೆಲ್ಲ ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಆಗ್ಬೇಕು. ಮತ್ತೆ ಇಂಥ ನಾಯಿಗೆ ಬಂದು ನಮ್ಮನ್ನು ಕೇಳಿದ್ರೆ ನಾವು ಹೇಳೋದಿಲ್ಲ, ಮುಖ್ಯಮಂತ್ರಿ ಆಗ್ಬೇಕು ಅವ್ನು ಸತೀಶ್ ಜಾರಕಿಹೊಳಿ.
ಹ್ಞೂ ಯಾವ ಯಾವ ಯಾರು ಯಾರು? ಹ್ಞೂ
ಯಾರೇ ನಮ್ಗೆ ಯಾರು ಅವ್ನ ಹೆಸರು ಗೊತ್ತಿಲ್ಲ.
ಹ್ಞೂ
ಮಾರುತಿ ಅಗಸ್ಟಿಗೆ ಅವರು ನಮ್ಮ ಹೆಸರು ಗೊತ್ತಿಲ್ಲ. ಮನೆಗೆ ಹೆಂಗಪ್ಪ, ಯಾಕಂದ್ರೆ ಗೊತ್ತಿಲ್ಲ ಹೇಳ್ಬೇಕಲ್ರಿ, ನಮ್ಗೆ ಗೊತ್ತಿಲ್ಲ ಅವ್ರು.
ಇನ್ನು ಏನೇನು ಉದ್ಧಾರ ಆಗ್ಬೇಕು ಯಮಕನಮರಡಿ?
ಸರ್ ಅವ್ರ ಹೆಸರು
ನಮಗೆ ರಗಡೆ ಐತಿ ಉದ್ಧಾರ.
ಹ್ಞೂ
ನಮಗೆ ಏನು ಬೇಕೈತಿ, ಕೆರೆ ಆಗಿದಾವು, ರೋಡ್ ಆಗಿದಾವು.
ನಿಮ್ಮ ಮುಂದೆ ಬರ್ರಿ.
ಎಲ್ಲ ಇದಾವೆ ಸರ್.
ಬೆಳಗಾವಿ ಐತ್ಲ, ಯಮಕನಮರಡಿ ಸ್ಮಾರ್ಟ್ ಸಿಟಿ ಆಗ್ಬೇಕು ಅಷ್ಟೇ. ಬೆಳಗಾವಿ ಡೆವಲಪ್ ಆಗಿದೆ, ಆ ರೀತಿ ಯಮಕನಮರಡಿ ಆಗ್ಬೇಕು.
ಒಂದ್ ಜನ ಈಗ ನಮ್ಮ ಡೆವಲಪ್ದಾಗ ರೀ ಮೋದ್ಗಿ ಜಾತ್ರೆಗೆ ಒಂದು ಬಸ್ ಹಾಕಿಲ್ಲ.
ಯಾಕೆ ನಮ್ಮ ಸಾವ್ಕಾರ ಜಾಗ ಅದು.
ಯಾವಲ್ಲಿ ನಮ್ಮ ಮೋದ್ಗಾ ಜಾತ್ರೆ ವರ್ಷಕ್ಕೊಮ್ಮೆ ಐತಿ. ಈಗ 5 ತಾರೀಕು ಐತ್ರಿ ಸರ್, ನೀವು ಬರ್ರಿ. 5-6 ತಾರೀಕು 5-6 ಬಸ್ ಬಿಡ್ತಾರೆ ಅವ್ರು. ಯಾರ ನಮ್ಮ ಸಾಕಾರ ಸಾಕಾರ ನಂಬಕ್ಕೆ ನಾವು. ಮತ್ತು ಮಾರ್ಗಷ್ಟಿಗೆ ಅವ ಇವ ನಮಗೆ ಯಾರಿಗೂ ಗೊತ್ತಿಲ್ಲ.
ಒಟ್ಟು ನಿಮಗೆ ಸತೀಶ್ ಜಾರಕಿಹೊಳಿ ಬೇಕು.
ಸೈತಿ ಬಿಟ್ರೆ ಅವ್ನಿಗೆ ಗೊತ್ತಿಲ್ಲ.